ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹೇಮಂತ್ ಮಾತಾಡ್ತಾ ಇರೋದು. ಇವತ್ತು ಬೆಳಿಗ್ಗೆ ಈ ಹಾಸ್ಪಿಟ್ಲಿಂದ, ಅಂದರೆ ಬಿದ್ರಳ್ಳಿ ಹತ್ರ ಹಾಸ್ಪಿಟ್ಲಿಂದ ಒಂದು ಬಾಡಿಗೆ ಬೀಳುತ್ತೆ ಇಲ್ಲಿಗೆ ಜಿಗಣಿಗೆ. ಪ್ರೈಮ್ ಕಸ್ಟಮರು ಅಂತ ಪಿಕ್ ಮಾಡೋಣ ಅಂತ ಹೋದೆ. ಅಲ್ಲಿ ನನ್ನ ಪರ್ಸ್ನಲ್ ನಂಬರ್ ತೊಗೊಂಡು ಕಾಲ್ ಮಾಡಿದ್ರು. ಕಾಲ್ ಮಾಡಾದಮೇಲೆ, ಸರ್ ಮೆಡಿಷನ್ ಬಾಕ್ಸ್ ಇದೆ, ತೊಗೊಂಬಂದು ಕೊಡಿ ಅಂತ ಹೇಳಿದ್ರು. ಅವರೇ ತೊಗೊಂಬಂದು ಗಾಡೀಲಿ ಇಕ್ತಾರೆ ಸರ್, ನೋಡಿ ಸರ್, ಅವರೇ ಕಾಲ್ ಮಾಡ್ತಾರೆ ಹಾಸ್ಪಿಟ್ಲಿಂದ ಅಂತ ಅಂದರು. ಓಕೆ ಅಂತೇಳಿ ಇದು ನೋಡಿ, ಇವರು ಫಸ್ಟ್ ನನಗೆ ಕಾಲ್ ಮಾಡಿದ್ದವರು. ನಂತರ ಇವರು ನನಗೆ ಕಾಲ್ ಮಾಡಿದ್ರು. ಯಾರು? ಈ ನಂಬರಿಂದ ಕಾಲ್ ಬಂತು. ಈ ನಂಬರಿಂದ ಕಾಲ್ ಬಂದು, ಸರ್ ಅವ್ರದ್ದು ಏಳು ಸಾವಿರ ಪೆಂಡಿಂಗ್ ಇದೆ ಸರ್, ಸ್ವಲ್ಪ ಅಮೌಂಟ್ ಹಾಕ್ಸ್ಬಿಡಿ ಅಂದರು. ಮತ್ತೆ ಈ ನಂಬರಿಗೆ ನಾನು ಕಾಲ್ ಮಾಡಿದೆ. ಕಾಲ್ ಮಾಡಿಬಿಟ್ಟು, ಸರ್ ನಿಮ್ದು ಏಳು ಸಾವಿರ ಏನೋ ಪೆಂಡಿಂಗ್ ಇದೆ ಅಂತ ಹೇಳ್ತಾ ಇದ್ದಾರೆ, ದಯವಿಟ್ಟು ಅವ್ರಿಗೆ ಪೇಮೆಂಟ್ ಮಾಡಿಬಿಟ್ಟು ನನಗೆ ಫೋನ್ ಮಾಡಿ ಸರ್ ಅಂತಂದೆ. ಆದರೆ ನಾನು ಕಾಲ್ ರೆಕಾರ್ಡ್ ಆನ್ ಮಾಡಿಕೊಂಡೆ ಆವಾಗ. ಇಮಿಡಿಯೇಟ್ಲಿ ಆರ್ಡ್ರ್ ಕ್ಯಾನ್ಸಲು ಮಾಡಿದ್ರು. ಎರಡೂ ನಂಬರಿಗೆ ಮತ್ತೆ ಕಾಲ್ ಮಾಡಿದೆ. ಎರಡೂ ನಂಬರ್ನ ನನ್ನ ಆಲ್ರೆಡಿ ಬ್ಲಾಕ್ ಮಾಡಿದ್ರು. ಓಕೆ, ಬಟ್ ಇಲ್ಲಿ ತಿಳ್ಕೊಬೇಕಾಗಿರೋದು ನಮ್ಮ ಸ್ನೇಹಿತರೆಲ್ಲರೂ ನೋಡ್ರಿ, ಇಂಥ ನನ್ನ ಮಕ್ಕಳು ಎಲ್ಲ ಸ್ಕ್ಯಾಮ್ ಮಾಡ್ತಾಯಿದ್ದಾರೆ. ಫಸ್ಟು ನಿಮ್ಗೆ ನಾರ್ಮಲ್ ಮೆಸೇಜ್ ಕಳಿಸ್ತಾರೆ. ಆ ಮೆಸೇಜ್ ಬಂದಿದ್ದ ತಕ್ಷಣ ಕೆಲವರು ನಮ್ಮ ಸ್ನೇಹಿತರುಗಳು ಆ ಮೆಸೇಜ್ ನೋಡಲ್ಲ, ಅವರಿಗೆ ಅಮೌಂಟ್ ಹಾಕ್ರಿ, ಆ ನಂಬರ್ಗೆ ಅಮೌಂಟ್ ಹಾಕ್ಬಿಡಿ ಸರ್ ಅಂತ ಹೇಳ್ಬಿಟ್ಟು ಅಮೌಂಟ್ ಹಾಕ್ಬಿಡ್ತಾರೆ. ದಯವಿಟ್ಟು ಸ್ನೇಹಿತರೆ, ಇಂಥ ನನ್ನ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ, ನಾನು ನೋಡಿದ ಮಟ್ಟಿಗೆ ರ್ಯಾಪಿಡೋದಲ್ಲಿ ಮಾತ್ರ ಈ ಥರ ಸ್ಕ್ಯಾಮ್ ನಡೀತಾ ಇದೆ. ದಯವಿಟ್ಟು ರ್ಯಾಪಿಡೋದವರು ಈ ಕಡೆ ಗಮನ ಕೊಡಿ. ಎಲ್ಲ ಡ್ರೈವರ್ಗಳಿಗೂ ಬಾಯ್, thank you.